ಹಲೋ, ಹಾಯ್, ನಮಸ್ಕಾರ. ನಮ್ಮ ಮಾವನ ಮನೆ ನೋಡಿ, ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನೋಡಿ, ಒಂದ್ಸಲ ನೋಡಿ, ಏನನ್ಸುತ್ತೆ ಕಾಮೆಂಟ್ ಮಾಡಿ. ಮನೆ ಪೂರ್ತಿ ವಿಡಿಯೋ ಮಾಡಿದ್ದೀನಿ, ಒಂದ್ಸಲ ಕಾಮೆಂಟ್ ಮಾಡಿ ಹೇಳಿ ಏನನ್ಸುತ್ತೆ ನೋಡಿ. ಇದು ಕಾಂಪೌಂಡ್ ಒಳಗಡೆ ಇರೋ ಪ್ಲೇಸ್ ಎಲ್ಲ ಅಷ್ಟು. ಎಲ್ಲ ಇಲ್ಲಿ ಉಪ್ಪು ಎಲ್ಲ ಅಲ್ಲಿ ಮೋಟ್ರ್ ಕುಂಚಿದೆ ನೋಡಿ. ಪ್ಲೇಸ್ ಎಷ್ಟಿದೆ. ಒಂದು ಗೇಟ್ ಇದು, ಹೊರಗಡೆ ಹೋಗೋ ಲಾಸ್ಟ್ ಕಾಂಪೌಂಡ್ ಗೇಟ್ ಇದು. ಪೇಂಟ್ನಿಗೆ ಮ್ಯಾಗ ಡಿಸೈನ್ ನೋಡಿ, ಬಾಲ್ಕನಿ ಒಳಗೆ ಹೊರಗಡೆ ಇರೋ ಡಿಸೈನ್ ನೋಡಿ ಹೆಂಗಿದೆ ನೋಡಿ. ಮ್ಯಾಗ ಒಂದು ಬಾಲ್ಕನಿ ಇದು, ಬಾಲ್ಕನಿ ಇದು. ಟೇರ್ಗೇಸ್ ಮ್ಯಾಗ ಹೋಗಕ್ಕೆ ನೋಡಿ ಹೆಂಗಿದೆ ಎಲ್ಲ. ಇಲ್ಲಿದ್ದು ನೋಡಿದ್ರೆ ಹೆಂಗ್ ಕಾಣುತ್ತೆ ಹೊರಗಡೆ ಎಲ್ಲ ಖಾಲಿ ಪ್ಲೇಸ್. ಬಾಲ್ಕನಿ ಇದೆ, ಬಾತ್ರೂಮ್ ಡೋರ್, ಮೇಲ್ಗಡೆ ಪ್ಲೇಸ್, ಹೊರಗಡೆ ಟೈಲ್ಸ್, ಫ್ರಂಟ್ ಹೆಂಗಿದೆ ನೋಡಿ. ಮೇನ್ ಡೋರ್ ಇದೆಲ್ಲ. Side wall design ನೋಡಿ ಹೇಗಿದೆ, ಕಲರಿಂದು ಎಲ್ಲ ಸೂಪರ್ ಇದೆ ನೋಡಿ. ನಿಮ್ಗೆ ಏನು ಅನ್ಸುತ್ತೆ ಒಂದ್ಸಲ ಕಾಮೆಂಟ್ ಮಾಡಿ ಹೇಳಿ ನೋಡಿ. ಇನ್ನ ನೋಡಿ, ಫ್ಯಾನ್, ಬಾಲ್ಕನಿಯಲ್ಲಿ ಫ್ಯಾನ್ ಹಾಕಿದ್ದಾರೆ. ಮೇನ್ ಡೋರ್, ಹಾಲ್ನಾಗೆ ಹೋಗೋಣ ಬನ್ನಿ. ನೋಡಿ, ಇದು ಹಾಲು. ಹಾಲ್ ಹೆಂಗಿದೆ ನೋಡಿ. Hall showcase front, showcase back ನೋಡಿ ಹೆಂಗಿದೆ ಡಿಸೈನ್, ಚಲೋ ಇದೆ ಅಲ್ವಾ ನೋಡಿ. ಮ್ಯಾಗ ಫ್ಯಾನ್, POP ನೋಡಿ ಹೇಗಿದೆ. ಅದು ಏನು POP ಏನು ಒಂದ್ಸಲ ಕಾಮೆಂಟ್ನಲ್ಲಿ ಹೇಳಿ ನೀವು. ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ, ಗೆಸ್ ಮಾಡಿ. ಅದು ಮಾತ್ರ POP ಯಾವುದು ಅಂತೇಳಿ. ಬೆಡ್ರೂಮ್ಗೆ ಬನ್ನಿ. ಚಿಕ್ಕದಾದ್ರೂ ಪರವಾಗಿಲ್ಲ, ಚಲೋ ಇದೆ ಬೆಡ್ರೂಮ್ ನೋಡಿ. ಎಲ್ಲ ನೋಡಿ, ಬೀರೋ ಮಾಡ್ಯಾರ ಕಟ್ಟಿಗೆದು, ಫರ್ನಿಚರ್ ಬೀರೋ, ಅದಕ್ಕೆ ಸೆಟ್ ಮಾಡ್ಯಾರ ಗೋಡೆಯಲ್ಲಿ ನೋಡಿ. ಆಯ್ತು, ಬನ್ನಿ ಕಿಚನ್ ನೋಡಂತ. ಕಿಚನ್ ಹೇಗಿದೆ ನೋಡಿ.
ನೋಡಿದೆ ಬ್ಯಾಕ್ ಸೈಡ್ ಎಲ್ಲ ಫರ್ನಿಚರ್, ಎಲ್ಲ ಫರ್ನಿಚರ್ ಶೋಕೇಸ್. ನೋಡಿ ಕಿಚನ್, ಕಿಚನ್ ಡೋರ್ ಡಿಸೈನಿಂಗ್ ಹೆಂಗಿದೆ ನೋಡಿ. ನೋಡಿ ಹೇಗಿದೆ ಟೋಟಲ್. ಹೊರಗಡೆ ಹೋಗಿ ಬನ್ನಿ, ಮತ್ತೆ ಹೊರಗಡೆ ಹೋಗಿ ಬಾತ್ರೂಮ್ ತೋರಿಸ್ತೇನೆ ಬನ್ನಿ. Bathroom, washroom and bathroom attach total door. Washroom bathroom ಒಂದೇ ಅದರಲ್ಲಿ ಮಾಡಿದ್ದಾರೆ ನೋಡಿ. ಇದು ಬಾತ್ರೂಮ್, ಈ ಕಡೆ ವಾಶ್ರೂಮ್. ಆಗ ಇದು ಮೈ ತಗೊಳೋದು ಎಲ್ಲ ಚಲೋ ಇದೆ. ಡಿಸೈನಿಂಗ್ ಚಲೋ ಮಾಡಿದ್ದಾರೆ ಎಲ್ಲ ನೋಡಿ. ಹೊರಗಡೆ ಮ್ಯಾಗೆ ಬಾತ್ರೂಮ್ ಮ್ಯಾಗೆ ಪ್ಲೇಸ್ ಎಲ್ಲ ಚಲೋ ಇದೆ ನೋಡಿ. ಮ್ಯಾಗೆ ಮಾಡಿ ಮ್ಯಾಗ ಮ್ಯಾಗ ಹೋಗ್ ಬನ್ನಿ ಟೇರ್ಗೆಸ್ ಸೇರಿ. ಹೊರಗಡೆ ಇದು ಟೆರೇಸ್ ಮ್ಯಾಗ ಏರಿ ಮಾಡಿ ಮ್ಯಾಗ ಹೋದ್ರೆ ಗೊತ್ತಾಗುತ್ತೆ ಪ್ಲೇಸ್ ಎಷ್ಟಿದೆ ಅಂತ ಹೇಳಿ. ಗ್ಲಾಸ್ ಫಿಟ್ಟಿಂಗ್. ಬನ್ನಿ ಹೋಗೋಣ. ನೋಡಿ ಮೇಲೆ ಎಲ್ಲ ಬಟ್ಟೆ ಹಾಕಿದ್ದಾರೆ ನೋಡಿ. ಚಲೋ ಇದೆ ಎಲ್ಲ ಪ್ಲೇಸ್. ಫಸ್ಟ್ ಕ್ಲೀನಿಂಗ್ ಚಲೋ ಅದ ನೋಡಿ. ಟ್ಯಾಂಕ್ ಸಂಪು ಸಿಂಟ್ಯಾಕ್ಸ್ ಸಿಂಟ್ಯಾಕ್ಸ್ ಅಂತ ಕುದಿಸ್ಯಾರೆ. ಇದು ಹೊಗೆ ಚಟ್ ಹೊಗೆ ಹೋಗಕ್ ಮಾಡಿರೋದು. ಇದನ್ನು ಪ್ಲೇಸ್ ಡಿಸೈನಿಂಗ್ ಸಿಲ್ಲರ್ ಪೈಪ್ ಕುಂದ್ರಿಸಿ ಡಿಸೈನ್ ನೋಡಿ. ಇಲ್ಲಿದ್ದ ಕೆಳಗಡೆ ಕಾಂಪೌಂಡ್ ಒಳಗೆ ಪ್ಲೇಸ್ ನೋಡಿ ಹೆಂಗ್ ಕಾಣ್ತಾ ಇದೆ. ಫ್ರೀ ಇದೆ ಎಲ್ಲ, ಏನು ಇದಿಲ್ಲ, ಪರವಾಗಿಲ್ಲ, ಫಸ್ಟ್ ಕ್ಲಾಸ್ ಇದೆ ನೋಡಿ. ಕೆಳಗೆ ಹೋಗೋಣ ಬನ್ನಿ. ನೋಡಿ ಟೆರ್ಗೆಸ್ ಪ್ಯಾಂಟಿನಿಗೆ ಹೆಂಗಿದಾವೆ ನೋಡಿ. ಗ್ಲಾಸ್ ಫಿಟ್ಟಿಂಗ್ ಡಿಸೈನ್ ಹೇಗಿದೆ ಹೇಳಿ ಕಾಮೆಂಟಲ್ಲಿ ನೋಡಿ. ಬನ್ನಿ ಹೋಗ ಮುಂದೆ. ಸೈಡ್ ವಾಲ್ ಡಿಸೈನ್ ಎಲ್ಲ ಚಲೋ ಇದೆ ಇಲ್ಲಿ ನೋಡಿದೆ. ಬಾತ್ರೂಮ್ ಮೇಲೆ ಪ್ಲೇಸ್ ಸಾಮಾನು ಇಡಕ್ಕೆ ಏನಾದ್ರು ನೋಡಿ. ಸೈಡ್ ವಾಲ್ ಡಿಸೈನ್ ನೋಡಿ ಹೇಗಿದೆ, ಕಲರಿಂಗ್ ಡಿಸೈನ್ ಡಿಸೈನ್ ಸೂಪರ್ ಇದೆ ನೋಡಿ. ಎಲ್ಲ ಸೂಪರ್ ಮಾಡಿದ್ದಾರೆ ಎಲ್ಲ ನೋಡಿ.